ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ఈ భాష ఒక్కసారి చెప్తే వంద సార్లు చెప్పినట్టే.
ಗಡಿನಾಡು ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜಿಬಾಯಿ. ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ರಾಣಿ ಚೆನ್ನಮ್ಮಾಜಿ ಅವರ ಪುಣ್ಯಭೂಮಿಯಾಗಿರ್ತಕ್ಕಂತಹ ಕಿತ್ತೂರಿನ ಒಂದು ನಿಚ್ಚನಕಿ ಗ್ರಾಮದಲ್ಲಿದ್ದೇವೆ. ನಿಚ್ಚನಕಿ ಗ್ರಾಮದಲ್ಲಿ ಇವತ್ತು ನಿಚ್ಚನಕಿ ಗ್ರಾಮದ ಒಂದು ಟಗರು ಇಡೀ ರಾಜ್ಯಾದ್ಯಂತ ಹೆಸರು ಮಾಡಿದೆ. ಟಗರಿನ ಕಾಳಗದಲ್ಲಿ ಇದನ್ನ ಮೀರಿಸುವಂತ ಟಗರು ಇದುವರೆಗೂ ಕರ್ನಾಟಕದಲ್ಲಿ ಹುಟ್ಟೇ ಇಲ್ಲ ಅಂತ ನಾವು ಹೇಳ್ಬೇಕಾಕೈತಿ. ಏಕೆಂತಂದ್ರೆ ಯಾವ ಒಂದು ಟಗರಿನ ಕಾಳಗದಲ್ಲಿ ಈ ಒಂದು ಆ, ಭಾಗವಹಿಸ್ತೈತಿ, ಅಲ್ಲಿ ಪ್ರಥಮ ಬಹುಮಾನವನ್ನ ಪಡೆಯುವುದರ ಮೂಲಕ ಇವತ್ತು ಕರ್ನಾಟಕದ ಒಂದು ಜನಪ್ರಿಯ ಏನು ಕ- ಟಗರಿನ ಕಾಳಗದ ಏನು ಜನಪ್ರಿಯತೆ ಇದೆ, ಆ ಒಂದು ಟ- ಟಗರಿನ ಟಗರಿನ ಕಾಳಗದ ಏನು ಅಭಿಮಾನಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಇದು ಒಂದು ಕನಸಿನ ಒಂದು ಹೆಮ್ಮೆಯ ಅನ್- ಒಂದು ಟಗರು ಅಂತ ನಾವು ಹೇಳ್ಬೇಕಾಕೈತಿ. ಯಾಕೆಂತಂದ್ರೆ ಇವತ್ತು ಈ ಈ ಟಗರಿನ ಒಂದು ಏನಪ್ಪಾ ಅಂತಂದ್ರೆ ಹೆಸರು ಇಡೀ ರಾಜ್ಯಾದ್ಯಂತ ಮ- ಸದ್ದು ಮಾಡ್ತಾ ಇದೆ. ಇದರ ಮಾಲಕರಾಗಿರ್ತಕ್ಕಂಥ ಹನುಮಂತ ಅವರು ನಮ್ಮ ಜೊತೆಗಿದ್ದಾರೆ. ಮತ್ತು ಈಗ ಅವ್ರಿಗೆ ಹನುಮಂತ ಅವರಿಗೆ ಇವ್ರಿಗೆ ಸದ್ಯ ಡಾಲಿ ಹನುಮಂತ ಅನ್ನುವಂತ ಒಂದು ಬಿರುದು. ಯಾಕಂತಂದ್ರೆ ಹನುಮಂತ ಅಂದ್ರೆ ಗುರ್ತಾ ಹಿಡಿದಿಲ್ಲ ರಾಜ್ಯದ ಜನ, ಡಾಲಿ ಅಂತಂದ್ರೆ ಗುರ್ತಾ ಹಿಡಿತಾರ. ಯಾಕಂತ ಅಂದ್ರೆ ಆ ಟಗರಿಗೆ ಅವ್ರ ಹೆಸರು ಇಟ್ಟಿದ್ದಂತಂದ್ರೆ ಡಾಲಿ. ಇದರ ಅಭಿಮಾನಿಗಳು ಇವತ್ತ ರಾಜ್ಯದಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ಈ ಒಂದು ಟಗರಿಗೆ ಹುಟ್ಕೊಂಡಿದ್ದಾರೆ. ಆ ಅಭಿಮಾನಿಗಳು ಇದನ್ನ ಡಾಲಿ, ಕಿತ್ತೂರು ಡಾಲಿ ಅಂತ ಹೇಳನೆ ಕರೀತಾರೆ. ಇವತ್ತು ತಮ್ಮ ಮುಂದೆ ನಾವು ಏನು ತೋರಿಸ್ತಾ ಇದ್ದೇವೆ, ಈ ನಾಮ ಪ- ಪ್ರಶಸ್ತಿ ಫಲಕಗಳದಾವು. ಇವು ಈ ಟಗರಿನ ಕಾಳಗದ ಮೂಲಕ ಪ್ರಥಮ ಸ್ಥಾನ ಬರುವುದರ ಮೂಲಕ ಈ ಟಗರು ಗೆದ್ಕೊಂಡ್ ಬಂದಿದೆ ಅಂತ ನಾವು ಹೇಳ್ಬೇಕಾಗಿದೆ. ಜೊತೆ ಜೊತೆಗೆ ಈ ಹನುಮಂತ ಅವರ ಒಂದು ಸಂಪೂರ್ಣ ಜೀವನದ ಶೈಲಿ, ಜೀವನವನ್ನೇ ಬದಲಾಯಿಸಿರತಕ್ಕಂತ ಈ ಟಗರು ಅಂತ ನಾವು ಈ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನತೆಗೆ ಮನವರಿಕೆ ಆಗುವ ರೀತಿಯಲ್ಲಿ ಹೇಳ್ತಾ ಇದ್ದೇವೆ. ಸುಮಾರು ಎಲ್ಲಿ ರಾ- ಈ ಟಗರಿನ ಕಾಳಗ ನಡೀತಿದೆ ಅಲ್ಲೆಲ್ಲವೂ ಕೂಡ ಇದು ಪ್ರಥಮ ಸ್ಥಾನವನ್ನ ಪಡಿತಾ ಇದೆ. ಮತ್ತೆ ಈಗಾಗಲೇ ಇದು ಸಾಕಷ್ಟು ಒಂದು ಆ, ಸ- ಸುದ್ದಿಯನ್ನು ಕೂಡ ಮಾಡ್ತಾ ಇದೆ. ರಾಜ್ಯದ ಎಲ್ಲಿ ಟಗರಿನ ಕಾಳಗ ನಡೀತಿದೆ ಅಲ್ಲಿ ಪ್ರಥಮ ಸ್ಥಾನ ಪಡೆಯೋದಂತಂದ್ರೆ ಅದು ಕಿತ್ತೂರಿನ ಡಾಲಿ ಹನುಮಂತ ಅವರು ಸಾಕಿರ್ತಕ್ಕಂಥ ಟಗರು ಅಂತ ನಾವು ಈ ಸಂದರ್ಭದಲ್ಲಿ ವೀಕ್ಷಕರಿಗೆ ತಮಗೆ ಹೇಳ್ತಾ ಇದ್ದೇವೆ. ಅವರನ್ನು ನಾವು ಇವಾಗ ಮಾತಾಡ್ಸ್ಕೊಂತ ನಿಮ್ಮ ಈ ಅವರು ಯಾವ ರೀತಿ ಟಗರನ್ನ ಬೆಳೆಸ್ತಾ ಇದ್ದಾರೆ ಮತ್ತ ಆ ಈ ಈ ಟಗರಿನ ಕಾಳಗದ ಮೂಲಕ ಅವರ ಪರಿಸ್ಥಿತಿ ಯಾವ ರೀತಿ ಬದಲಾವಣೆ ಆಗಿದೆ ಮತ್ತು ಕಿತ್ತೂರಿನ ಒಬ್ಬ ಹನುಮಂತ ಬಡ ಕುಟುಂಬದ ವ್ಯಕ್ತಿ ಇವತ್ತ ರಾಜ್ಯದ ಈ ಟಗರಿನ ಮೂಲಕ ರಾಜ್ಯದ ಪ್ರತಿ ಟಗರಿನ ಕಾಳಗದ ಅಭಿಮಾನಿಗಳಿಗೆ ಮುಟ್ತಾ ಇದ್ದಾನೆ. ಅದನ್ನ ಗಡಿನಾಡು ಸಮಾಚಾರದೊಂದಿಗೆ ತಮ್ಮೊಂದಿಗೆ ನಾಡ್ತಾ ಇದ್ದೇವೆ ಸರ್.
ಸರ್ ಹನುಮಂತ ಅವರೇ, ಪ್ರಥಮ ಬಾರಿಗೆ ತಮಗೆ ನಾವು ಗಡಿನಾಡು ಸಮಾಚಾರದ ಮೂಲಕ ಒಂದು ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಹಾಂ ಹಾಂ
ಏಕೆಂತಂದ್ರೆ ಒಂದು ಒಳ್ಳೆಯ ರೀತಿಯಾಗಿ ಟಗರನ್ನ ತಾವು ಬೆಳೆಸಿ ಈ ಟಗರಿನ ಮೂಲಕ ಇವತ್ತ ತಾವು ಒಂದು ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇದ್ದಾರೆ.
ಹಾಂ
ಈ ಟಗರು ಯಾವ ಕನಕ್ಕೆ ಇಳಿತದೆ ಅಲ್ಲಿ ಪ್ರಥಮ ಬಹುಮಾನ ಕಟ್ಟಿಟ್ಟ ಬುತ್ತಿ ಅನ್ನೋದು ಏನು ಸಂಶಯ ಇಲ್ಲ. ಸಾಕಷ್ಟು ಜನ ಈಗಾಗಲೇ ನೋಡಿದ್ದಾರೆ.
ಹಾಂ
ಮತ್ತೆ ಯಾವ ರೀತಿ ಇದು ಡಿಕ್ಕಿ ಹೊಡಿತಿದೆ, ಮತ್ತೆ ಇದರ ಡಿಕ್ಕಿ ಹೊಡೆಯೋದ್ರಿಂದ ಮುಂದಿರತಕ್ಕಂತಹ ಒಂದು ಏನು ಈ ಟಗರು ಇದೆ ಅವು ದಿಕ್ಕಾಪಾಲವಾಗಿ ಓಡುವಂತ ಒಂದು ಸನ್ನಿವೇಶವನ್ನು ನಾವು ಟಗರಿನ ಕಾಳಗದಲ್ಲಿ ನೋಡ್ತಾ ಇದ್ದೇವೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ಕಾರ ಸರ್. ನಮ್ಮ ಹೆಸರು ಹನುಮಂತ್ ಅಂತ ಹೇಳ್ರಿ ಸರ.
ಹಾ, ಹನುಮಂತ್ ಮಾದಾರ್ ಅಂತ ಹೇಳಿ.
ಹನುಮಂತ್ ಮಾದಾರ್ ಅಂತ ಹೇಳ್ರಿ ಸರ.
ನೀವು ನಿಚ್ಚಿನ್ಕೆಲ್ಲಿ ಕಿತ್ತೂರಿನ ಒಂದು ನಿಚ್ಚನಕಿ ಗ್ರಾಮದಲ್ಲಿ ಇರ್ತಾ ಇದ್ದೀರಿ.
ಹಾಂ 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 ರೀ
ಒಂದು ಬಡ ಕುಟುಂಬದಲ್ಲಿ ಜನಿಸಿದವರು ನೀವು. ಇವತ್ತು ಸಾಕಷ್ಟು ಜನ ನಿಮಗೆ ಫಾಲೋವರ್ಸ್ ಇದ್ದಾರೆ ಮತ್ತು ಅಭಿಮಾನಿಗಳು ಈ ಟಗರಿನ ಮೂಲಕ ತಮಗೂ ಕೂಡ ಒಂದು ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹಾಂ ರೀ ಅದ ಅದ ರೀ ಸರ್.
ಇಡೀ ನಿಮ್ಮ ಸ್ನೇಹಿತ ಬಳಗ ಇವತ್ತು ನಿಮ್ಮ ಜೊತೆ ನಿಂತುಕೊಂಡಿದೆ.
ಹಾಂ ರೀ ಹಾಂ ರೀ
ಅದೇ ರೀತಿಯಾಗಿ ಈ ಒಂದು ಟಗರಿನ ಕಾಳಗದ ಏನು ನೀವು ಟಗರನ್ನ ಸಾಕೊಂಡಿದ್ದೀರಿ, ಒಂದು ಆ ಮನೆಯಲ್ಲಿ ಇವತ್ತು ಕರ್ನಾಟಕದ ಒಂದು ಪುಣ್ಯಕೋಟಿ ಅಂತ ಹೇಳಿದ್ರು ಅಡ್ಡಿ ಇಲ್ಲ, ಅಂತ ಒಬ್ಬ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನು ಕೂಡ ಇಲ್ಲಿ ನಾವು ಕಾಣ್ತಾ ಇದ್ದೇವೆ.
ಹಾಂ ರೀ ಹಾಂ
ಅವರ ಅಭಿಮಾನಿಗಳು ಕೂಡ ತಾವು. ಅವರ ಅಭಿಮಾನಿ ಜೊತೆ ಜೊತೆಗೆ ಈಗ ನಿಮ್ಮ ಅಭಿಮಾನಿ ಬಳಗ ಸಾಕಷ್ಟು ಕರ್ನಾಟಕದಲ್ಲಿ ಬೆಳೀತಾ ಇದೆ.
ಹಾಂ ರೀ
ಇದಕ್ಕೆ ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ?
ಸರ. ಹೆಂಗೈತೆ ಅಂದ್ರೆ ಸರ, ನಾವು ದೊಡ್ಡ ಬಡ ಕುಟುಂಬದವ್ರು. ಹಿಂಗಾಗಿ ಹೆಂಗಂದ್ರೆ ಸರ, ನಮಗೆ ರಿಲೇಷನ್ದಾಗೈತಿ ಹಿಂಗೆ ಅವ್ರ ಮನ್ಯಾಗ ಇದ್ದದ್ದ ಕಾರಣಕ್ಕಾಗಿ ಟಗರು ಸಾಕೋದಕ್ಕಾಗಿ ಸರ ಬ್ಯಾರೆ ಇಟ್ರಿ. ಹೆಂಗಂದ್ರೆ ಇದು ಇದು ಹೇಳ್ತೈತಿ ಹಂಗೆ ಮಾಡ್ತೈತಿ ಅಂತ ಅನ್ನೋ ಕಾರಣಕ್ಕಾಗಿ ಹೊರಗಿಟ್ರಿ ಸರ. ಆದ್ರೆ ನಮ್ಮ ಅವ್ವಾರ ಏನಂತಂದ್ರೆ, ಹಾಂ ರೀ ಸರ್, ಅಂದ್ರೆ ನಮ್ಮ ಅವ್ವಾರ ಏನಂದ್ರಿ, ನಮ್ಮ ಅವ್ವಾರ ಸಂಘದಾಗ ಸಾಲ ತೆಗಿಸ್ಕೊಟ್ಟ ನಾ ಇದನ್ನ ಸಾಕ್ತೇನೆ ಅನ್ನೋ ಕಾರಣಕ್ಕಾಗಿ ನಮ್ಮ ಅವ್ವ ಸಂಘದಾಗ ಸಾಲ ತೆಗಿಸ್ಕೊಟ್ರಿ ಸರ್.
ಚಿಕ್ಕ ಚಿಕ್ಕ ಮರಿ ಇದ್ದಾಗ. ಹಾ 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 ಹಾ
ಸಾಲ ತೆಗಿಸ್ಕೊಟ್ರು ನಮ್ಮ ಅವ್ವನ ಸಾಕ್ಯಾಳ್ರಿ ಸರ, ನಾ ಏನು ಸಾಕಿಲ್ಲ.
ಹಾ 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 ಹಾ
ಅಂದ್ರೆ ಹುಡುಗರು ಬೆಂಬಲ ಭಾಳ ಸರ್. ಅಂದ್ರೆ ನಾ ಎಲ್ಲಿ ಹೋದ್ರು ಡಾಲಿ ಡಾಲಿ ಬಂದೈತಿ ಡಾಲಿ ಬಂದೈತಿ ಅನ್ನೋ ಕಾರಣಕ್ಕಾಗಿ ದೊಡ್ಡ ಹೆಸರಾಗ್ಬಿಡ್ತಾರೆ ಸರ್.
ಹಾ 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 ಹಾ
ಇದು ಸರ ಅಟ್ ಸಲೀಸಾಗಿ ಯಾವ ಮರಿಗೂ ಸರದಿದ್ದ ಇದಕ್ಕೆ ಇದ್ರೊಳಗೆ ಇತಿಹಾಸದಾಗ ಇಲ್ರಿ ಸರ.
ಹಾ ಹಾ ಹಾ
ನಾವ ಬ್ಯಾಡ ಅಂತಂದ್ರೆ ತೆಗೆದ್ರೆ ಸರಿಬೇಕ್ರಿ ಸರ, ಆದ್ರೆ ಜೀವ ಹೋದ್ರು ಆ ಸರಿಯಂಗಿಲ್ರಿ ಸರ.
ಹಾ ಹಾ ಹಾ
ಈಗ ಹೆಂಗೈತೆ ಅಂತಂದ್ರೆ ಮಂದಿ ಏ ಡಾಲಿಗೆ ಏನೋ ಮಾಡ್ತಾರ, ನಾವೇನು ಮಾಡಲ್ಲ ಸರ.
ಹಾ ಹಾ ಹಾ
ಈ ಥರ ಎಷ್ಟ್ ಐತ್ಲ ರೀ ಸರ, ಇದ ನಮ್ಮನ್ನ ಅರ್ಥ ಮಾಡ್ಕೋದ್ರಿ ಸರ.
ಹಾ
ಇದ ಹೆಂಗೈತಂದ್ರೆ ಸರ, ನಾ ಜೇಲ್ದಾಗಿದ್ದಾಗ ಸರ ನಾ ಒಂದು ಹಂಗ ಕೇಸ್ನಾಗ ಒಳಗೆ ಹೋಗಿದ್ದೇನೆ ಸರ.
ಹ್ಮ್ ಹ್ಮ್ ಹಾ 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 ಹಾ
ಇದು ಬಿಡ್ಸೈತಿ ಹೊರ್ತರ್ರೆ ಮನುಷ್ಯ ಯಾರು ನೋಡಿಲ್ರಿ ಸರ. ಪ್ರಾಣಿಗಿರೋ ನಿಯತ್ ಮನುಷ್ಯ ಆಗಿಲ್ರಿ. ಎಲ್ಲಾರು ಓಣ್ಯಾನ ಮಂದಿ ನಿಂತಿರ್ತಾರೆ, ಏ ನಮ್ಮ ಹುಡುಗನ ಹಾಳು ಮಾಡ್ತಿರ್ತಾನವ, ನಮ್ಮ ಹುಡುಗನ ಇದು ಮಾಡ್ತ.
ಹಾ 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 ಹಾ
ನನ್ನ ದಂಧೆಗೆ ಅದಾರ ಸರ. ನಾ ಇದನ್ನ ಕಟ್ಬೇಕಂತ ಭಾಳ ದಿವಸದಿಂದ ತಲೆ ಆಗಿದ್ರಿ ಸರ.
ಹಾ ಹಾ ಹಾ
ಬ್ಯಾರೆದವ್ರು ಏನ್ರಿ ಸರ್ ಅಂತಾರ, ಅವ್ರ ಮನೆಗೆ ಅವ್ರು ಹೋಗ್ತಾರ, ಸಾಕವ್ರ ನಾವ ಮಾಡಿದವ್ರ ನಾವ್ರಿ ಸರ.
ಹಾ ಹಾ ಹೌದು ಹೌದು ಹಾ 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 ಹಾ
ಹಂಗಾಗಿ ನಮ್ಮ ಅವ್ವಾರ ಸಾಕ್ತಾರೆ ಸರ.
ಹಾ ಹಾ
ನಮ್ಮ ಅವ್ವನ ಇದಕ್ಕೆಲ್ಲಾರಿ ಸರ. ನಮ್ಮ ಅವ್ವ ಬಂದ್ರೆ ಯಾರು ಯಾರನ್ನು ಹೊಡಂಗಿಲ್ರಿ ಸರ್. ಅದ ಅದ ಬ್ಯಾರೆದವ್ರ ಮುಟ್ರೆ ಹೊಡಿತಿದ್ರಿ ಸರ್.
ಹಾ ಹೊಡಿತೈತಿ. ಹಾ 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 ಸಮೀಪನೇ ಬಡ ಕೊಡೋದಿಲ್ಲ.
ಹಾಂ ಹಾಂ ಸಮೀಪ ಬರಾಕ್ ಕೊಡಂಗಿಲ್ರಿ.
ಹಾ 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 ಹೊಡೆಯಂಗಿಲ್ಲ.
ಅಂದ್ರೆ ನಮ್ಮ ಅವ್ವಾರ ಬಂದ್ರ ಅಂದ್ರೆ ತಿಳಿರಿ ಸರ, ಒಟ್ಟ ಹೊಡಂಗಿಲ್ರಿ ಅದು.
ಹಾ ಹಾ ಹಾ
ಹಾಂ ಇದಕ್ಕೆ ಜನ ಬೆಂಬಲ ಭಾಳ ಐತ್ರಿ ಸರ್. ಎಲ್ಲಿ ಹೋದ್ರು ಇದಕ್ಕೆ ಹಂಗಾತ ಹಿಂಗೆ ಯಾರ್ಯಾರೋ ಈಗ ಗೊತ್ತಿಲ್ದವ್ರ ಸರ್ತಕ ಇದಕ್ಕೆ ತಂದ ಹಾಕೊಟ್ಟ ಇದೈತ್ರಿ.
ಹಾ
ಯಾಕಂದ್ರೆ ನನ್ನ ಕೈಯಾಗ ಹಾಕೊಂಗ್ ಆಗೋಂಗಿಲ್ರಿ.
ಹಾ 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 ಹಾ
ಇದು ಎರಡ್ ಮೂರ್ ಸಲ ನಾ ಜೈಲ್ಗೆ ಹೋದ್ರು ನನಗೆ ಇದ್ರ ದುಡದಕಾರ ಇದು ನಾನು ಹೊರಗೆ ತಂದೈತ್ರಿ ಸರ್.
ಹಾ ಹಾ ಇದರ ಒಂದು ಪರಿಶ್ರಮದಿಂದನ ತಾವು ಈಗ ಒಂದು ಒಳ್ಳೆ ರೀತಿ ಬದುಕನ್ನು ಕಟ್ಕೊಂಡಿದ್ದೀರಿ.
ಹಾ ರೀ ಸರ್.
ಹಾ ಹಾ
ಇಂದಲ್ಲ ನಾಳೆ ಇದ ನನಗ ಮಣಿನೂ ಕಟ್ಸ್ಬೋದ್ರಿ ಸರ್. ಆ ರೇಂಜ್ಗೆ ಐತ್ರಿ.
ಹಾ ಎಸ್, ಆಗ್ಲಿ ಆಗ್ಲಿ ಆಗ್ಲಿ.
ಆದ್ರ ನಾನು ಹಚ್ಕೊಂಡೈತ್ರಿ, ಏನ್ ಬೇಕಾದ್ ಮಾಡ್ತೀನಿ ಅನ್ನೋ ಕಾರಣಕ್ಕಾಗಿ
ಹಾ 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 ಹಾ
ನಾಲ್ಕು ಬೈಕ್ ಹೊಡ್ದತ್ ಅಂತ
ಐತ್ರಿ ಸರ್.
ಹಾ ಹಾ
ನಾಲ್ಕು ಬೈಕ್ ಹೊಡ್ದೈತ್ರಿ ಸರ್. ಯಾಷ್ಟಿದ್ ಅರ್ಧ ತಲಿ ಬಂಗಾರ ಉಂಗುರ್ರಿ ಸರ್.
ಬಂಗಾರ ಅರ್ಧ ತೊಲಿ ಬಂಗಾರ ಉಂಗುರ
ಹಾ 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 ಇಟ್ಟಾರ.
ಎಲ್ಲ ರಗಡ್ ಕೊಟ್ಟೈತ್ರಿ ಸರ್. ನಮ್ಮ ಅವ್ವಾರ ಇದ್ರ ಮ್ಯಾಗ ಜೀವನ ಇಟ್ಟಾರ್ರಿ.
ಹಾ ಸರಿ ಸರಿ ಸರಿ.
ಚಲೋ ಐತಿ. ನಮ್ಮ ಮನ್ಯಾಗ ನಮ್ಮ ಅವ್ವ ನನಗ ಒಬ್ಬಗ ಮಗ ಅನ್ನಂಗಿಲ್ಲ, ಇದಕ್ಕೂ ಮಗ.
ಅಲ್ಲ, ಹಾ ಇದಕ್ಕೊಂದು ಸಾಕು ಮಗನ್ ತರ ತಾವು ನೋಡ್ಕೊಳ್ತಾ ಇದ್ದೀರಿ.
ಹಾಂ ಹಾಂ ಹಂಗೆ
ಹಾ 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 ಆ, ಈಗ ಯಾವ್ಯಾವ ಎಲ್ಲೆಲ್ಲಿ ಹೋಗಿದ್ದೆ ತಗೊಂಡು ಹೋಗಿದ್ರಿ ಸರ್ ನೀವು?
ಬಾದಾಮಿ ರೀ ಸರ, ಬಾಗಲಕೋಟೆ, ಮತ್ತು ಹೊಳ್ಳಿ ಇದು ಈ ಕಡೆ ಲೋಕಲ್ ಅಂತ ಇಲ್ರಿ, ಧಾರವಾಡ ಭಾಗ ಐತಿ.
ಹಾ ಹಾ
ಇದೆಲ್ಲ ಇದು ಬಂತಂದ್ರ ಯಾಕೆ ಬಂತಪ್ಪ ಇದ, ಇವತ್ತು ಇದ ನಂಬರ್ ಆಕೈತಿ ಅಂದ್ರೆ ಯಾರು ಹೆಸರು ಬರ್ತಿರ್ಲಿಲ್ಲ ಸರ್ ಒನ್ ಟೈಮ್.
ಹಾ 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 ಅಂದ್ರೆ ನೀವು ಸಣ್ಣ ಸಣ್ಣ ಕಣದಾಗ ಹೋಗುದಿಲ್ಲ, ದೊಡ್ಡ ದೊಡ್ಡ ಕಣಕ್ಕೆ ಮಾತ್ರ ಹೋಗ್ತೀರಿ.
ಇದು ಈಗಾದರೂ ಯಾರು ದೊಡ್ಡ ಕನಕರಿ ಸರ್.
ಹಾ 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 ಹಾ
ಹಾಂ, ದೊಡ್ಡ ಕನಕರಿ. ಸಣ್ಣ ಕನಕ ಹೋದ್ರ ಮಂದಿ ನಾವು ಹೋದ್ರ ಹೆಸರು ಬರ್ಸೋಂಗಿಲ್ಲ.
ಹಾ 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 ಅಂದ್ರೆ ಇದು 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 ಬಂದೈತೆ ಅಂತಂದ್ರೆ ಬೇರೆದವ್ರ ಹೆಸರು ಬರ್ಸಂಗಿಲ್ಲ.
ಇದು ಬಂತಂದ್ರ ಏ ಅದು ಅದ ಫಸ್ಟ್ ಆಕೈತಿ, ಬರ್ಸೋಂಗಿಲ್ರಿ ಸರ್.
ಹಾ ಯಾಕಂದ್ರೆ ಇದ ಫಸ್ಟ್ ಬರ್ತೈತೆ ಅನ್ನೋ ಖಾತ್ರಿ ಇರ್ತೈತೆ ಅವ್ರಿಗೆ.
ಹಾಂ, ಅದೇ ಸರಿ. ಅದು ಪ ಇದು ಫಸ್ಟ್ ಆಕೈತಿ ಅನ್ನೋ ಕಾರಣಕ್ಕಾಗಿ ಯಾರು ಹೆಸರು ಬರ್ಸಿಲ್ಲ ಸರ್.
ಹಾ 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 ಹಾ
ದೊಡ್ಡ ಅಂದ್ರೆ ದೊಡ್ಡ ಕರ್ನಾಟಕ ತುಂಬದ ನಾ ಯಾರು ಗುರುತು ಹಿಡಿದವ್ರ ಸತ್ಯಕ್ಕೆ ಗುರುತು ಹಿಡಿಯೋಂಗ, ಹಾಂ ಗುರುತು ಹಿಡಿಯೋಂಗ ಮಾಡೈತ್ರಿ ಸರ್.
ನಿಮ್ಮನ್ನ ಗುರ್ತಾ ಹಿಡಿತಾರೆ ಡಾಲಿ ಡಾಲಿ ಅಂತ ಹೇಳಿ. ಹಾ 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 ನಿಮಗ್ ಖುಷಿ ಐತಿ.
ಅದು ದೊಡ್ಡ ಖುಷಿ ಆಗಿ ಬಿಟ್ಟೈತ್ರಿ ಸರ್. ಹಾಂ
ಹಾ ಹಾ ಹಾ
ಹೋಗಿದ್ರೆ ಅವ್ನು ಜೈಲಿಗೆ ಹೋದಾಗ ನಾವು ಅತ್ತ ಒಂದು ಸ್ವಲ್ಪ ಇದನ್ನ ಮಾಡಿದ್ವಿ ರೀ, ಕಾಳು ಅದು ಒತ್ತೋದು ಇದನ್ನ
ಹಾ ಹಾ
ನಮ್ಮ ಹುಡುಗರು ಹುಡುಗರು
ಮಾಡೋದು ಹುಡುಗರನ್ನ ಒಂದು ಸ್ವಲ್ಪ
ಹಾ
ಸರ್.
ಹುಡುಗರು ಎಲ್ಲ ಇದನ್ನ ಮಾಡಿದ್ವಿ ರೀ.
ಹಾ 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 ಹಾ
ಹಂಗಾಗಿ ಅಲ್ಲಿ
ಬೆಂಬಲ ಕೊಟ್ರಿ ಸರ್ ಅದಕ್ಕೆ.
ಹಾ
ಮತ್ತು ಕಣನೂ ಹಾಕಿದ್ವಿ ರೀ. ಅವ್ನು ಒಳಗಿದ್ದಾಗ ಕಣಕ್ಕಿದ್ದು ಹಾಕಿದ್ವಿ ರೀ.
ಹಾ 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 ಅವ್ರ ಅನುಪಸ್ಥಿತಿಯೊಳಗುನು ತಾವು ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ
ಪ್ರೈಸ್ ಮತ್ತು ಹಂಗೆ ಮಾಡಿ ಅವ್ನ ಹೊರಗೆ ತೊಗೊಂಬಂದ್ವಿ ರೀ. ಹಾಂ, ಅದು ಅದು ಅದನ್ನ ಕಣಕ್ಕೂ ಹಾಕಿ ಪ್ರೈಸ್ ಪಡ್ಕೊಂಡು ಇವ್ನು ಬೀರ್ ಮಾಡಿಸಿದ್ವಿ ರೀ.
ಹೆಲ್ಪ್ ಮಾಡಿಸಿದ್ರಿ.
ಹಾಂ,
ಹಾ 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 ನೋಡ್ರಿ, ಒಂದು ಒಂದು ಸಾಕು ಪ್ರಾಣಿ ಯಾವ ರೀತಿ ಮನುಷ್ಯ ಮಾಡತಕ್ಕಂತ ಕೆಲಸ ಇವತ್ತು ಸಾಕು ಪ್ರಾಣಿ ಇಲ್ಲಿ ಮಾಡ್ತಾ ಇದೆ. ಇದನ್ನು ನಂಬಿಕೊಂಡಿರ್ತಕ್ಕಂಥ ಹನುಮಂತು ಯಾವುದೇ ಸಂಕಷ್ಟದಲ್ಲಿದ್ರು ಕೂಡ ಅವರ ಸ- ಸ್ನೇಹಿತರ ಮೂಲಕ ಆ ಸಂಕಷ್ಟವನ್ನು ಬಗೆಹರಿಸುವ ಕೆಲಸ ಕೂಡ ಈ ಡಾಲಿ ಮಾಡಿದೆ ಅಂತ ನಾವು ಈ ಸಂದರ್ಭದಲ್ಲಿ
ಮತ್ತು ರೀ ಮತ್ತು ರೀ
ಇದ್ರ ಸರ
ಹೇಳ್ಬೇಕಾಕೈತಿ.
ಮತ್ತು ಅದು ಒಂದೇ ದಿನಾನು ಈಗ ರೊಕ್ಕ ಅಮೌಂಟ್ ಜಾಸ್ತಿ ಬೇಕಲ್ರಿ, ಅದಕ್ಕೆ ಒಂದೇ ದಿನಾನು ಎರಡು ಕಣ ಹಾಕಿದ್ವಿ ರೀ.
ಹಾ
ಒಂದು ಬಂಗಾರ ಉಂಗುರ ಅರ್ಧ ತೊಲಿದು ಹೊಡಿತ್ರಿ, ಒಂದು ಎಂಟು ಸಾವಿರ ಒಂದು ಹೊಡಿತ್ರಿ.
ಹಾ
ಒಟ್ಟು ಒಂದು ಮೂವತ್ತು ಸಾವಿರ ಆತು ರೀ.
ಹಾ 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 ಹಾ
ಅದನ್ನ ಇದನ್ನ ಮಾಡಿ ಬಂಗಾರ ಉಂಗುರನು ಮಾರಿ ಇದನ್ನ ಮಾಡಿ
ಹಾ ಹಾ ಒಂದು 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 ಒಂದ್ ದಿವಸ ಎರಡೆರಡು ಕನಕ್ಕೆ ಹೋಗೋದ್ರ ಮೂಲಕ ಅವ್ರಿಗೆ ಏನು ಯಾವ ತೊಂದರೆ ಐತ ಆ ತೊಂದರೆಯನ್ನ ನೀಗಿಸುವ ಕೆಲಸ ಕೂಡ ಇವತ್ತು ಈ ಡಾಲಿ ಮಾಡಿದೆ ಅಂತ ನಾವು ಸ್- ಸ್ನೇಹಿತರ ಮೂಲಕ ತಿಳ್ಕೊಳ್ತಿದ್ದಾವೆ ವೀಕ್ಷಕರೇ.
ಎರಡು ಕಷ್ಟ ಆಗ್ಯಾವ ರೀ.
ಇಂತಹ ಪ್ರಾಣಿಗಳನ್ನ ನಾವು ಬೆಳೆಸಬೇಕು, ಉಳಿಸಬೇಕು ಮತ್ತು
ಸರ ಸಂಬಂಧಿಕರ ಟಗರ್ ಸಾಕ್ತಾನ ಹೆಣ್ಣು ಕೊಡಂಗಿಲ್ಲ ನಾವ್ ಅಂತಂದ್ರಿ ಸರ. ಹೆಣ್ಣು ಸೆಟ್ ಆಗಿದ್ದು ಹುಡುಗಿರಿ, ಹುಡುಗಿ ಕೊಡ್ತನಂತ ಮಾತು ಕೊಟ್ಟಿದ್ರಿ ಸರ.
ಹಾ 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 ಹಾ
ಅಂದ್ರೆ ಹೆಂಗ್ರೆ, ಏ ಅವ್ನು ಟಗರ್ ಸಾಕ್ತಾನ ಕೆಲಸ ಇಲ್ಲ ಅವಂಗ ಅಂತಂತ ಅಂತ ಆ ಮಾತಂದ್ರಿ ಸರ.
ಹಾ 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 ಹಾ
ಆದ್ರೆ ನಮ್ಮ ಹುಡುಗರು ಹೆಂಗ್ರಿ ಸರ, ಏ ನೀ ಇದನ್ನ ಮೇಸ ನಿನ್ ಜೀವನ ಚಲೋ ಇರ್ತೈತೆ ಅಂತ ಈ ಸಾಥ್ ಕೊಟ್ಟವ್ರು ಯಾರು ಗೊತ್ತೈತಿ ಅಂದ್ರೆ ನನ್ನ ದೋಸ್ತರು ಸರ್.
ನೀವು ಫ್ರೆಂಡ್ಸ್ ಅವ್ರಿಗೆಲ್ಲ ಒಂದು thanks ಹೇಳ್ರಿ ಈಗ.
ಹಾಂ, Thanks ಅಲ್ರಿ, ಅವ್ರ ದಿನ ಹೃದಯ ಪಾರ್ಕ ಧನ್ಯವಾದಗಳನ್ನ ಹೇಳ್ತೀನಿ ಸರ.
ಹಾ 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 ಅರ್ಪಿಸ್ತಾರೆ. ಹಾ ಹಾ ಹಾ
ಟ್ಯಾಟೂನು ಹಾಕ್ಸ್ಯಾನ ರೀ.
ಟ್ಯಾಟನ ಹಾಕ್ಸೀನಿ ಸರ,
ಅದ್ರ ಪ್ರೀತಿಗಾಗಿ ರೀ.
ಹಾ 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 ಗಜ ಅಂತ ಹೇಳಿ ಇವರ ಎದೆ ಮೇಲೆ ಇಲ್ಲಿ ಕಾಣ್ತಾ ಇದೆ ನೋಡ್ರಿ ಸ್ಟೇಟ
ಅದ್ರ ಪ್ರೀತಿಗೆ ರೀ ಸರ. ಹಾಂ ರೀ,
ಕಿತ್ತೂರು ಗಜ
ಸರ್.
ಹಾ, ಕಿತ್ತೂರು ಗಜ ಅನ್ನುವಂತ ಒಂದು ಗುರುತನ್ನ ಮಚ್ಚೆಯನ್ನು ಕೂಡ ಅವ್ರು ಹಾಕೊಂಡಿದ್ದಾರೆ.
ಹಾಂ, ಕಾಣವತ್ರಿ ಅವ್ರಿ.
ಹಾಂ ರೀ ಸರ್.
ಹಾ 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 ಹಾ
ಇದ್ರ ಮ್ಯಾಲ ದೊಡ್ಡ ಎಮ್ಮೆ ಸರ್ ಅವ್ರು.
ಸೂಟ ಒಂದ ಎರಡ್ ಮೂರು ಹೊಡ್ತಕ್ ಇದನ್ನ ಮಾಡ್ಬಿಡ್ತದೆ ಕನ್ಫರ್ಮ್.
ಡಿಸೈಡ್ ಸರ್, ಆರು
ಔಟ್ ಮಾಡ್ಬಿಡ್ತಿದೆ ಬೇರೆ.
ಡಿಸೈಡ್ ಡಿಸೈಡ್
ಹೊಡ್ತಕ್ಕಂದ್ರೆ ಫಸ್ಟ್ ಆಗತ್ತೈತೆ ರೀ ಸರ್. ನಾವು ಯಾವ ಕಾರಣಕ್ಕಾಗಿ ಹಾಂ ಬೇಕಾದಂತ ತೆಗೆದ್ಬಿಡು ಸರ್.
ಹಾ, ಎದುರಾಳಿ ಇರ್ತಕ್ಕಂಥ ಬೇಕಂತ ಇದ್ದಿದ್ರು ಕೂಡ ಇದನ್ನ ಇದ್ ಮಾಡ್ತಿದೆ. ಇದು ನಿಮ್ಮ ಅದೃಷ್ಟನ್ನೇ ಬದಲಾಯಿಸಿರ್ತಕ್ಕಂಥ
ಒಂದೊಂದ್ ಮರಿಗೆ ಎರಡು ಕಡ್ತಕ್ಕ
ಹಾಂ ಹಾಂ ಎಸ್ ಸರ್ ಸರ್
ಒಂದು ಗಜ ಅಂತ ನಾವು ಹೇಳ್ಬೇಕಾಕೈತಿ. ಇದರ ಒಂದು ಆಶೀರ್ವಾದ ನಿಮ್ಮ ಫ್ಯಾಮಿಲಿ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ನಮ್ಮ ಗಡಿನಾಡು ಸಮಾಚಾರದ ಮೂಲಕ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಐತ್ರಿ ಸರ್.
ಹತ್ತು ಲಕ್ಷ ರೂಪಾಯಿ ಬೇಡ್ಯಾರ.
ಆತ್ಮೀಯ ವೀಕ್ಷಕರೇ, ಇಂಥವರನ್ನು ಪೋಷಿಸಿ ಬೆಳೆಸುವಂತ ಕೆಲಸ ಯಾವ ರೀತಿ ಸ್ನೇಹಿತರು ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ಈ ಗಜ ಮತ್ತು ಹನುಮಂತನನ್ನ ಬೆಳೆಸಬೇಕು ಅಂತ ಹೇಳಿ ಗಡಿನಾಡು ಸಮಾಚಾರದ ಮೂಲಕ ಮತ್ತೊಮ್ಮೆ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಸರ ಇದನ್ನ ಹನ್ ಸರ ಹನ್ನೆರಡು ಹತ್ತು ಲಕ್ಷಕ್ಕೆ ಕೇಳ್ರು ಸರ, ಟಗರ್ ಮಾರಾಟ ಕೊಟ್ಟಿಲ್ರಿ ಸರ್.
ಹಾ, ಕೊಟ್ಟಿಲ್ಲ.
ಹಾಂ, ಅಂದ್ರೆ ಇದು ನಮಗೆ ಇಷ್ಟ ಆಗೈತ್ರಿ ಸರ.
ಹಾ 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 ಹಾ
ನನಗೆ ಏನು ಇದನ್ನ ಮಾರಬೇಕು ಅನ್ನೋದು ತಲೆಯಾಗಿಲ್ರಿ ಸರ್.
ಇಲ್ಲ. ಹಾ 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 ಹಾ
ಹಾಂ, ಅಂದ್ರೆ ನಾವು ಇದು ಇರ್ಬೋದ್ರಿ ಸರ, ಇದನ್ನ ಮಾರಿ ನಾವು ಬೇರೆ ತೊಗೊಂಬರ್ಬೋದ್ರಿ, ಆದ್ರೆ ಈ ಥರ ಅಂತ ಸಿಗಂಗಿಲ್ಲ ರೀ.
ಹಾ ಸಿಗೋದಿಲ್ಲ ಸಿಗೋದಿಲ್ಲ.
ಹಾಂ, ಭಾಳ ದೊಡ್ಡ ವಿಶ್ವಾಸ ರೀ.
ಅಲ್ಲ, ಈಗ ನಿಮ್ಮ ಜೀವನವನ್ನೇ ಬದಲಾಯಿಸ್ತಾ ಇದ್ದು.
ಹಾಂ ಹಾಂ ರೀ, ಹಾಂ ಹಂಗಾಗಿರಿ ಸರ್.
ಹಾ, ಓಕೆ.
ಮತ್ತು ಇದು ಆಡುತ್ನ್ಯಾಗ ರೀ, ಇದು ಗೆಲ್ತಂತಂದು ಇಲ್ಲಿ ಚಾಕುನ ಹೊಡೆದಿದ್ರಿ ಅದಕ್ಕೆ.
ಚಾಕೋಲಿ ಹೊಡೆದು, ಹಾಂ ಚಾಕೋಲಿ ಹೊಡೆದಾರ ಸರ್.
ಹಾ, ಇದ್ರ ಮೇಲೆ ಪ್ರಹಾರ ಕೂಡ ನಡೆದಿದೆ.
ಅಂದ್ರ ಕಟ್ಟಿ ಹೋದಾಗ ರೀ ಅವರು ಈ ಕಡೆ ಬಸ್
ಆ ಬೇರೆ ಹಾ ಇದರ ಮೇಲೆ ಪ್ರ ಪ್ರಹಾರ ಕೂಡ ಮಾಡಿದ್ದಾರೆ.
ಹಾಂ ರೀ,
ಇಲ್ಲಿ ಹೋಗಿ ಬಸ್ ಅಂತೈತ್ರಿ.
ಇಲ್ಲಿ ಹೊಟ್ಟೆ ಕಿಚ್ಚಿಂದ ಜನ ಒಂದು ಇದನ್ನ ಸಹಿಸಲಾರದೆ ಇದರ ಮೇಲೆ ಪ್ರಹಾರ ಕೂಡ ಮಾಡಿದಂತ ಘಟನೆಗಳು ನಡೆದವ.
ಹಾಂ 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 ರೀ, ಮಾಡಿ ನಡ್ದಾರ ಸರ್.
ಓಕೆ ಸರ್, ಧನ್ಯವಾದಗಳು.